Hi dudes, welcome back to another episode review. ನಾನು ನಿಮ್ಮ Gagan Seema non veg. Welcome back to my YouTube channel. Guru, Big Boss ಅವರು Manjanna master mind Manjanna, strategy king Manjanna ಅಂತ ಯಾಕೆ ಕರೀತಾರೆ ಅಂದ್ರೆ, ಇವತ್ತಿನ ಎಪಿಸೋಡ್ ನೋಡಿದ್ರೆ ನಿಮ್ಗೆ ಗೊತ್ತಿರುತ್ತೆ manjanna ಯಾವ ರೇಂಜಲ್ಲಿ ಮೈಂಡ್ಗೆ ಮಾಡಿದ್ರು ನಿನ್ನೆ ಅಂತ. ಸೊ ನಿಮ್ಮೆಲ್ಲರಿಗೂ ಗೊತ್ತಿರುತ್ತೆ, ನಿನ್ನೆ Manjanna ಗೆ Big Boss ಅಂತ ಪವರ್ ಕೊಟ್ಟಿರ್ತಾರೆ. Big Boss ಸಾಮ್ರಾಜ್ಯದ ರಾಜ ಎಣ್ಣೆ manjanna ಅಂದ್ರೆ ಉಗ್ರ manjanna ಅಂತ Big Boss ಮಾಡಿರ್ತಾರೆ. ಅವರು ಫುಲ್ಲು ಅಗ್ರೆಷನ್, ಸ್ವಲ್ಪ ಕೋಪ ಜಾಸ್ತಿ, ಮುಂಗೋಪ ಜಾಸ್ತಿ, ಯಾರಿಗ ಏನ್ ಬೇಕಾದ್ರೂ ಶಿಕ್ಷೆ ಕೊಡ್ಬೋದು, ಆ ತರ ಫುಲ್ಲು ರೂಲಿಂಗ್ ಡೆಮೋಕ್ರೆಟಿಕ್ ತರ ಬಿಟ್ಟಿರ್ತಾರೆ. ಅಂದ್ರೆ ಇದನ್ನ ಮಾಡಿದ್ರು ಪ್ರೀವಿಯಸ್ ಅಲ್ಲ ಫಿಫ್ತ್ ಸಿಕ್ಸ್ತ್ ಸೀಸನ್ ಅಲ್ಲಿ ಪ್ರಥಮ್ ಬಂದಿದಾಗ ಮಾಡಿದ್ರಲ್ಲ, ಲಾರ್ಡ್ ಪ್ರಥಮ್ ಡಿಕ್ಟೇಟರ್ಶಿಪ್, ಸೇಮ್ ಆ ತರ ಮಾಡಿದ್ದಾರೆ. ಅಷ್ಟೊಂದು ಆ ಎಕ್ಸ್ಟೆಂಟ್ ಹೋಗಿಲ್ಲ, ಬಟ್ ಸಂಭವ ಮಾಡಿದ್ದಾರೆ. ಈ ಸಲ manjanna ಬಿಟ್ಟು ಇನ್ಯಾರು ಸೂಟ್ ಆಗ್ತಾ ಇರ್ಲಿಲ್ಲ. ಇನ್ನು ರಜತ್ ಕೊಟ್ಟಿದ್ರು ಪ್ರತಿಯೊಬ್ರು ಅಳ್ಳಾಡ್ಸ್ಬಿಡೋದು, ಬುಡ ಬುಡನೇ ಅಳ್ಳಾಡ್ಸ್ಬಿಡ್ತಾ ಇದ್ದ. ರಜತ್ ಕೊಟ್ಟಿದ್ರೆ Manjanna ನು ಗುಡ್ ಆಪ್ಷನ್ ಗುರು, Manjanna ನು ವ್ಯಾಲಿಡ್ ಅಂತಾನೆ ಹೇಳ್ತೀನಿ. ಸೊ ನಿನ್ನೆ ಎಪಿಸೋಡ್ ಅಲ್ಲಿ ಕೊಡ್ತಾರೆ. ಅದರಲ್ಲಿ ಫನ್ ಇದ್ದಿದ್ದು ಏನಪ್ಪಾ ಅಂದ್ರೆ ಹನುಮಂತು ಮತ್ತೆ ಧನರಾಜ್ ಅವರು. Manjanna ಕೈಲಿ ಜಾಸ್ತಿ ಪನಿಷ್ಮೆಂಟ್ ತಗೊಂಡಿದ್ದೆ ಧನರಾಜು. Manjanna ನ ಬಗ್ಗೆ ಏನಾದ್ರು ಮಾತಾಡ್ಬಿಡೋದು, ಸೈನಿಕರನ್ನೇ ಎತ್ಬಿಡೋಣ, ಉಡಿಸ್ ಮಾಡ್ಬಿಡೋಣ, ರಾಜನೇ ಉಡಿಸ್ ಮಾಡ್ಬಿಡೋಣ, ಲಿಟ್ರಲಿ ತರ ಫನ್ ಚೆನ್ನಾಗಿತ್ತು. ಒಂದ್ಸಲಿ ಬಸ್ಕಿ ಹೊಡೆಯೋ ಪನಿಷ್ಮೆಂಟ್ ತಗೊಂತಾರೆ, ಒಂದ್ಸಲಿ ಪುಷಪ್ಸ್ ಮಾಡೋ ಪನಿಷ್ಮೆಂಟ್ ತಗೋತಾರೆ, ಒಂದ್ಸಲಿ ಕುಕ್ರು ಕಾಲಲ್ಲಿ ನಡೆಯೋ ಪನಿಷ್ಮೆಂಟ್ ತಗೊಂತಾರೆ. ಅರ್ಧ ಎಂಡ್ ಬಂದ್ಬಿಟ್ಟು ಮಂಡಿ ಫುಲ್ ಕಾಲು ಹಿಂದೆ ಕಟ್ಕೊಂಡು ಬರೀ ಮಂಡಿಗೆ ಶೂ ಹಾಕೊಂಡು ಸಿಂಗಾಪುರದ ರಾಜ ಕುಳ್ಳ ಆ ತರ ಬಂದು ಒಂದು ಪರ್ಫಾರ್ಮೆನ್ಸ್ ಕೊಡ್ತಾರೆ. ಲಿಟ್ರಲಿ ಸಕ್ಕತ್ತಾಗಿತ್ತು ಗುರು. ಇಡೀ ಮನೆಯವ್ರು ಎಲ್ಲ ಎಂಜಾಯ್ ಮಾಡ್ಬಿಡ್ತಾರೆ. ಈವನ್ manjanna ಕೂಡ ಕೆಳಗಡೆ ಬಂದು ಅವ್ರ ತರನೇ ಮಾಡಿ ಎಂಜಾಯ್ ಮಾಡ್ತಾರೆ. ಲಿಟ್ರಲಿ ಆ ಸಿಕ್ಕಾಪಟ್ಟೆ ಪೊಟೆನ್ಷಿಯಲ್, ಸಿಕ್ಕಾಪಟ್ಟೆ ಟ್ಯಾಲೆಂಟ್ ಇದೆ ಧನರಾಜ್ಗೆ. ಅವ್ರಿಗೆ ಹೆಂಗ್ ಹೊರಗಡೆ ಹಾಕ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಲಿಟ್ರಲಿ ಆ ಸೀನ್ ಪರ್ಟಿಕ್ಯುಲರ್ ಪೋಸ್ಟ್ ಅಲ್ಲಿ ಸಕ್ಕತ್ತಾಗಿತ್ತು ಅಂತಾನೆ ಹೇಳ್ತೀನಿ. ಅದನ್ನ ಬಿಟ್ರೆ ನೆಕ್ಸ್ಟ್ ಗೌತಮಿ ಓವರ್ ಆಗಿ ಆಡ್ತಾ ಇದ್ರು, ಏನೇ ಪನಿಷ್ಮೆಂಟ್ ಕೊಟ್ರು ನಾನ್ ತಗೊಳಲ್ಲ ಹಿಂಗೆ ಹಿಂಗೆ. ಅದಕ್ಕೆ ರೀಸನ್ ಆಚೆ ನೆಗೆಟಿವ್ ಆಗಿ ಕಾಣಿಸ್ಬಿಡುತ್ತೆ, ಅವ್ರು ಪಾಸಿಟಿವ್ ಅಲ್ವಾ. ನಾನು ಒಂದು ಲಾಸ್ಟ್ ಬೆಂಚ್ ಸ್ಟೂಡೆಂಟ್ ತರ, ತರಲೆ ಸ್ಟೂಡೆಂಟ್, ಅವ್ರ ಮಾತು ಕೇಳಲ್ಲ ಅಂತೆ, ಸುಮ್ ಮಾಡೋದ್ ಮಾಡ್ಬಿಟ್ರು ಏನೋ ಒಂದ್ ಹೇಳ್ಬೇಕಲ್ಲ ಅಂತ ಅದಕ್ಕೆ ತೇಪೆ ಹೆಚ್ಚ ತರ ನಾನ್ ತರಲೆ ಸ್ಟೂಡೆಂಟ್ ಹಂಗೆ ಹಿಂಗೆ ಅಂತ ಹೇಳಿದ್ರು. ಅದ್ ಬಿಟ್ಟು ಈ Manjanna ಗೆ ಮಂತ್ರಿ ತರ ಗೈಡ್ ತರ ಯಾರಪ್ಪ ಅಂದ್ರೆ ನಮ್ಮ ಗೋಲ್ಡ್ ಸುರೇಶ್ ಅಣ್ಣ, ಅದನ್ನ ಸಲಹೆಗಾರ ಗೋಲ್ಡ್ ಸುರೇಶ್ ಅಣ್ಣ. ಅದನ್ನ ಬಿಟ್ರೆ ಸೇನಾಧಿಪತಿಗಳು ಯಾರ್ಯಾರು ಅಂದ್ರೆ ಎಡಗಡೆ ತ್ರಿವಿಕ್ರಮ, ಬಲಗಡೆ ರಜತ್ತು, ಇಬ್ರು ಬಾಡಿ ಬಿಲ್ಡರ್ಗಳನ್ನ manjanna ಸೇನಾಧಿಪತಿ ತರ ಇಟ್ಕೊಂಡವ್ರೆ. ಸೊ ಟಾಸ್ಕ್ ನಡೀತಾ ಇರುತ್ತೆ. ಅದಕ್ಕೆ manjanna ಫುಲ್ಲು ಅಗ್ರೆಷನ್. ಚೈತ್ರಗೆ 2-3 ಸಲ ಬೈತಾರೆ, ಬಾಯಗಡೆ ಆಲೂಗಡೆ ತುರುಕಿ ಉಸಿರು ಆಚೆ ಬರಬಾರ್ದು ಓರಾಗಿ ಮಾತಾಡ್ತಾರೆ. ಸುಮ್ ಸುಮ್ ನಗ್ತದೆ, <laughs> ಹೆಂಗೆಂಗೋ ನಗ್ತಾ ಇದೆ ಗುರು ವಿಚಿತ್ರವಾಗಿ. ಅದಕ್ಕೆ manjanna ಕ್ಯಾಕ್ರಸ್ ಮಕ್ಕೋಗುದ್ ಸಲಿ ಮಾಡಿದ್ರೆ ಹಂಗೆ ಉಪ್ಪು ನೀರು ಕುಡ್ಸ್ರಿ ಅವ್ರಿಗೆ, ಹೋಗ್ ಮಕ್ಕಳಲ್ಲಿ ಮೇಕಪ್ ಎಲ್ಲ ತಕ್ಕೊ ಬನ್ನಿ, ಅದೆಲ್ಲ ಪನಿಷ್ಮೆಂಟ್ ಕೊಡ್ತಾ ಇದ್ರು ಒಂದ್ ಕಡೆಯಿಂದ. ಆಮೇಲೆ Big Boss ಕರೀತಾರೆ, ನಿಜವಾದ ಟ್ವಿಸ್ಟ್ ಇರೋದಿಲ್ಲೇನೆ. Big Boss ಕರೆದ್ಬಿಟ್ಟು ಹೇಳ್ತಾರೆ Manjanna ಗೆ, ನೀವು ನೆಕ್ಸ್ಟ್ ವಾರ ಕ್ಯಾಪ್ಟನ್ಸಿ ಆಟಕ್ಕೆ ಎಲಿಜಿಬಲ್ ಆಗ್ಬೇಕು ಅಂದ್ರೆ ನಿಮ್ಗೊಂದು ಟಾಸ್ಕ್ ಕೊಡ್ತೀನಿ, ಈ ಮನೆಯಲ್ಲಿ ನಿಮ್ 4 ಜನ ಸೆಲೆಕ್ಟ್ ಮಾಡಿ ಯಾರನ್ನ ಬೇಕೋ ಅವ್ರನ್ನ, ಅದ್ರಲ್ಲಿ ಇಬ್ರನ್ನ ಚೆನ್ನಾಗಿ ನಗಿಸ್ಬೇಕು, ಇಬ್ರನ್ನ ಚೆನ್ನಾಗಿ ಅಳಿಸ್ಬೇಕು. ನೀವು ನಗಿ ಅಂತ ಡೈರೆಕ್ಟ್ ಆಗಿ ಆರ್ಡರ್ ಕೊಡಂಗಿಲ್ಲ, ಅಳಿ ಅಂತ ಆರ್ಡರ್ ಕೊಡಂಗಿಲ್ಲ, ಬಟ್ ಅವ್ರಿಬ್ರು ನಗ್ಬೇಕು, ಇನ್ನಿಬ್ರು ಅಳಬೇಕು. ಆ 4 ಜನ ನಿಮ್ಗೆ ಯಾರು ಬೇಕೋ ಸೆಲೆಕ್ಟ್ ಮಾಡಿ, ಆ 4 ಜನದಲ್ಲಿ ಅಟ್ಲೀಸ್ಟ್ 3 ಜನನ ನೀವು ಅಳ್ಸೋದೋ ನಗೋದೋ ಕನ್ಫರ್ಮ್ ಮಾಡಿದ್ರಿ ಅಂದ್ರೆ ನೀವು ಆರಾಮಾಗಿ ನೆಕ್ಸ್ಟ್ ವಾರನು ಕ್ಯಾಪ್ಟನ್ಸಿಗೆ ಎಲಿಜಿಬಲ್ ಇರ್ತೀರಾ ಕ್ಯಾಪ್ಟನ್ಸಿ ಗೇಮ್ ಆಡೋದಕ್ಕೆ ಅಂತ ಹೇಳ್ತಾರೆ. ಹಂಗಂದ ತಕ್ಷಣ ನಾವೇನ್ ಅನ್ಕೊಂಡ್ವಿ, ಅವನ ಅಜ್ಜಿ ಎಲ್ರಿಗೂ ಸರ್ರಿ ಪನಿಷ್ಮೆಂಟ್ ಕೊಡ್ತಾನೆ manjanna, ಅವ್ರಿಗೆ ದುಃಖ ತಡೆಯಕ್ಕಾಗದೆ ನೋವುಗಳ್ತಾರೆ ಹಂಗೆ ಹಿಂಗೆ ಅಂತ ಅನ್ಕೊಂಡ್ರೆ Manjanna full out of the box, out of the universe think ಮಾಡ್ಬಿಟ್ಟ ಗುರು. ಫುಲ್ ಎಮೋಷನಲ್ ಆಗಿ ಅವ್ರ ಹತ್ರ ಮಾತಾಡೋದಾಗ್ಲಿ, ಫಸ್ಟ್ ನಗದ್ಕೆ ಏನ್ ಮಾಡ್ತಾನೆ, ಆಸೆ ಹತ್ರ ಸೈಡ್ಗೆ ಯಾರು ಇಲ್ದಿರೋ ಕಡೆಗೆ ರಜತ್ ಮತ್ತೆ ತ್ರಿವಿಕ್ರಮ ಕರ್ಕೊಂಡು ಹೋಗ್ಬಿಟ್ಟು manjanna ಕಾಮಿಡಿ ಮಾಡ್ಕೊಂಡು, ಏ ಯಾರಿಲ್ಲ ನಗ ಮಚಾಲೋ ಹಂಗೆ ಹಿಂಗೆ ಅನ್ಕೊಂಡು ನಮ್ಗೆ ನಗ ಬರ್ತೈತೆ ಗುರು. manjanna ನಗ್ತಾ ಇರೋದು ನೋಡ್ರಿ, manjanna ನ ಆಕ್ಟಿಂಗ್ ಗೊತ್ತಾಯ್ತಿಲ್ಲ ಯಾರಿಗೂ. manjanna ಅವಾಗಿಂದ ಸ್ಟ್ರಿಕ್ಟ್ ಆಗೋರೆಲ್ಲ, ಸೊ ನಗ್ತಾವ್ರೆ ಅನ್ಕೊಂಡು ತ್ರಿವಿಕ್ರಮ್ ರಜತ್ ಎಲ್ಲ ನಗ್ತಾವ್ರೆ. ರಜತ್ ರಾತ್ರಿ ನಂಗೊಂದೆರಡು ಪಫ್ ಕೊಡಿ ಅನ್ನೋದೇನು, ತ್ರಿವಿಕ್ರಮ್ ರಾತ್ರಿ ಇನ್ನೊಂಚೂರು ಹಾಕಿ ಅವ್ರಿಗೆಲ್ಲ ಇನ್ನೊಂಚೂರು ರುಬ್ಬಿ ಅಂತ manjanna ಚೆನ್ನಾಗಿ ಅವರಿಬ್ರು ನಗಿಸ್ತಾನೆ. ಅಳ್ಸೋದಕ್ಕೆ ನಮ್ಗೆ ಅನ್ಕೊಂಡಿದ್ವಿ ಅಲ್ವಾ, ಸೊ ಎಲ್ಲಾರ್ಗು ಶಿಕ್ಷೆ ಕೊಡ್ತಾನೆ ಚೆನ್ನಾಗಿ, ಅವ್ರು ಟಾಲರೇಟ್ ಮಾಡಕ್ ಆಗದೆ ಹೇಳ್ತಾರೆ ಅಂತ. ಬಟ್ ನಮ್ಮ Manjanna master mind, strategy king ಮೈಂಡ್ಗೆ manjanna ಬಂದ್ಬಿಟ್ಟು ಎಮೋಷನಲ್ ಆಗಿ ಹೊಡಿತಾರೆ. ಗೋಲ್ಡ್ ಸುರೇಶ್ನ ಕರೆದ್ಬಿಟ್ಟು, ನಂಗೆ ಗೊತ್ತು ನಿಂಗೆ ಇಷ್ಟೊಂದು ಗಾಯಗಳಾಗೈತೆ, ಫಿಸಿಕಲಿ ಮೆಂಟಲಿ ಎಲ್ಲ ತಡ್ಕೊಂಡಿದ್ಯಾ, 50-60 ದಿನ ಆ ಥರ ಇದೆ, ಸಿಕ್ಕಾಪಟ್ಟೆ ಕಷ್ಟ, ನನಗೂ ಆ ಥರ ಆಗಿದೆ, ನಾನು ಪೇಜಿಂದ ಆಚೆ ಬಂದಿದ್ದೀನಿ, ಹತ್ಬಿಡು ಮಗ, ಎಷ್ಟಾಗುತ್ತೋ ಅಷ್ಟು ದುಃಖಿಸ್ಕೊಂಡು ಹತ್ತು ಬಿಡು, ಮನ್ಸಲ್ಲಿ ಆಚೆ ಬಂದ್ಬಿಡ್ಲಿ ಅಂತ ಸುರೇಶ್ ಅಳಕ್ ಟ್ರೈ ಮಾಡ್ತಾರೆ. ಸುರೇಶ್ ಆಕ್ಟರ್ ಅಲ್ಲ, ಅಳ ಬರ್ತಾ ಇಲ್ಲ, ಏನ್ಕೆ ಅಂದ್ರೆ ಕಣ್ಣೀರು ಬತ್ತೋಗೈತೆ ಹೋಗಿ ಅಂತಾನೆ. ನನಗೆ ನಗ ಬಂದ್ಬಿಡ್ತು ಲಿಟ್ರಲಿ ಸುರೇಶ್ ಅಣ್ಣ ಹಂಗೆ ಹೇಳ್ದಾಗ. manjanna ಅನ್ಕೋತಾನೆ, ಓಯ್ ಗೋಲ್ಡ್ ಸುರೇಶ್ನ ಹಾಕೊಂಡ್ರೆ ಇವೆಲ್ಲ ವರ್ಕೌಟ್ ಆಗಲ್ತು ಅಂತ. ಆಮೇಲೆ ಶಿಶಿರ್ನ ಕರೀತಾನೆ. ಗುರು ನಾನು ಥಿಂಕೇ ಮಾಡಿರ್ಲಿಲ್ಲ, ಶಿಶಿರ್ನ ಕರ್ಸ್ಬಿಟ್ಟು ಶಿಶಿರ್ ಕೈಲಿ ಅಳಿಸ್ತಾನೆ ಅಂತ. ನಾನು ಅಳೋದಕ್ಕೆ ಯೂಶಲಿ ಹುಡುಗಿರ್ನ ಕರ್ಕೋತಾರೆ manjanna ಅನ್ಕೊಂಡ್ರೆ, ಶಿಶಿರ್ನ ಕರ್ಕೊಂಡ್ರು. ನಂಗೆ ಗೊತ್ತು, ನಾನು ಯಾವತ್ತೂ ನಿನ್ ಬಗ್ಗೆ ಏನು ಮಾತಾಡಿಲ್ಲ, ಟಾರ್ಗೆಟ್ ಮಾಡಿಲ್ಲ, ನೀನ್ ನನ್ನ ಬಗ್ಗೆ ಏನು ಮಾತಾಡಿಲ್ಲ, ಏನು ಕೇಳಿಲ್ಲ, ಹಂಗೆ ಹಿಂಗೆ. ಆಮೇಲೆ ಸುದೀಪ್ ಸರ್ ಹೇಳಿದ್ರಲ್ಲ, ನೀವು ವಾರ ಚೆನ್ನಾಗಿ ಕಾಣಿಸ್ಕೊಂತ ಇಲ್ಲ, ಅದೆಲ್ಲ ಯೂಸ್ ಮಾಡ್ಕೊಂಡು ಎಮೋಷನಲ್ ಆಗಿ ಒಂದು ಅಷ್ಟೊತ್ತು ಎನ್ವಿರಾನ್ಮೆಂಟ್ ಕ್ರಿಯೇಟ್ ಮಾಡ್ತಾರೆ. ಶಿಶಿರ್ ಹತ್ತು ಬಿಡ್ತಾರೆ ಗುರು manjanna, ಆ ರೇಂಜ್ಗೆ ಆಕ್ಟಿಂಗ್ ಮಾಡ್ತಾನೆ. ಎಷ್ಟು ತಲೆ ಉಪಯೋಗಿಸೋದು manjanna ಅಂದ್ರೆ ಶಿಶಿರ್ನೇ ಅಳಿಸ್ಬಿಡ್ತಾರೆ ಗುರು manjanna. ಲಿಟ್ರಲಿ manjanna ಹ್ಯಾಟ್ಸ್ ಆಫ್ ಅಂತ ಹೇಳ್ತೀನಿ. ಶಿಶಿರ್ 14ನೇ ತಾರೀಕುವರೆಗೂ ಇದ್ರೆ ಸಾಕು, ಡಿಸೆಂಬರ್ 14 ಶಿಶಿರ್ ಅವ್ರ ಬರ್ಡೇ ಅಂತೆ, ಸೊ ಅಲ್ಲಿವರೆಗೂ ಇದ್ರೆ ಸಾಕು ಅಂತ manjanna ಇರ್ತೀಯ ಮಗ, ನನಗೆ ಗೊತ್ತು ಇರ್ತೀಯ ಮಗ, ಅಲ್ಲೂ ಎಮೋಷನಲ್ ಮಾಡಿ ಅಳ್ಸಿದ್ರು. ಆಮೇಲೆ manjanna ಗೊತ್ತು, ಓಕೆ ಒಬ್ಬ ಅದ ಇನ್ನು ಎಲ್ಲರನ್ನೂ ಒಟ್ಟಿಗೆ ಅಳಿಸ್ಬಿಡೋಣ ಒಂದೇ ಸರಿ ಅನ್ಬಿಟ್ಟು ಎಲ್ಲರನ್ನು ಕರ್ಸ್ಬಿಟ್ಟು ಅಳಿಸ್ಬೇಕು ನಗ್ಸ್ಬೇಕು ಎರಡೂ ಮಾಡ್ಬೇಕಲ್ವಾ. ಅದಕ್ಕೆ ರಜತ್ ಕೈಲಿ ಡ್ಯಾನ್ಸ್ ಮಾಡ್ತಾರೆ, ಹಾಡು ಹೇಳ್ಬಿಟ್ಟು ಡ್ಯಾನ್ಸ್ ಮಾಡು ಅಂತ ಎಲ್ಲ ಸ್ವಲ್ಪ ನಗ್ತಾರೆ. ಆಮೇಲೆ ಗೊತ್ತು ಈ ಮನೇಲಿ ಯಾರಿಗೆ ಡ್ಯಾನ್ಸ್ ಮಾಡಕ್ ಬರಲ್ಲ, ತ್ರಿವಿಕ್ರಮ್ಗೆ. ಸೊ ತ್ರಿವಿಕ್ರಮ್ನ ಕರ್ಸ್ಬಿಟ್ಟು ತ್ರಿವಿಕ್ರಮ್ನು ಹಾಡು ಹೇಳ್ಬಿಟ್ಟು ಡ್ಯಾನ್ಸ್ ಮಾಡು ಅಂತ ಮಾಡಿಸ್ತಾರೆ. ಅವರಿಬ್ರು ಡ್ಯಾನ್ಸ್ ನಮ್ಗೆ ನಗ ಬರ್ತೈತೆ, ಒಳಗಡೆ ಇರೋ ನಗು ಬರಲ್ವ, ಎಲ್ಲ ಪಕ ಪಕ ಅಂತ ನಕ್ಬಿಟ್ರು. ಆಮೇಲೆ ಅಳಿಸ್ಬೇಕಲ್ಲ, ಸೊ ಮೋಕ್ಷಿತನ ಕರೆದ್ಬಿಟ್ಟು ಹಾಡು ಹೇಳು ಅಂತ ಹೇಳ್ತಾರೆ. ಅವ್ರು ಹಾಡು ಅಯ್ಯೋ ಅಂತ ಎರಡೇ ಲೈನ್ ಗುರು ಹೇಳಿದ್ದು, ಎರಡೇ ಲೈನ್ಗೆ ಹತ್ಬಿಟ್ರು. ಎಂತ ಪರ್ಫಾರ್ಮೆನ್ಸ್ ಕೊಡ್ತವ್ರು ಮೋಕ್ಷಿತ್ ಅವರು ಕ್ಯಾಮ್ರಾ ಮುಂದೆ ಬರೋಕ್ಕೆ, ಫೂಟೇಜ್ ತಗೊಳಕ್ಕೆ ಅಂದ್ರೆ ಹಾಡು ಸ್ಟಾರ್ಟ್ ಆಗಿದೆ ಗುರು, ಏನ್ ಕಳ್ತವ್ರೆ ಅಂತ ಗೊತ್ತಿಲ್ಲ, ಜಗ್ಡಾಡ್ ಆಚೆ ಹೋಗ್ಕೊಡ್ತಾನೆ. ಅನ್ವಾಂಟೆಡ್ಲಿ ಕ್ಯಾಮ್ರಾ ಮುಂದೆ ಕಾಣಿಸ್ಕೋಬೇಕು, ಕಂಟೆಂಟ್ ಕೊಡ್ಬೇಕು ಅಂತ ಸುಮ್ ಸುಮ್ ನಳ್ತಾ ಇದ್ರು ಅವರು. ಆ ಹಾಡು ಎರಡ್ ಲೈನ್ ಏಳು ಅಳು, ಎರಡ್ ಲೈನ್ ಏಳು ಅಳು. ಅದಕ್ಕೆ manjanna ಸಪೋರ್ಟಿಂಗ್ ಕೋರಸ್ ತರ manjanna ನು ಅಳಕ್ ಸ್ಟಾರ್ಟ್ ಮಾಡ್ದ. ಗೊತ್ತು manjanna ಹತ್ರ ಗೌತಮಿನೂ ಅಳ್ತಾಳೆ, manjanna ಹತ್ರ ಮನೆಯವರೆಲ್ಲ ಒಂದು ರೇಂಜ್ ಅಳ್ತಾರೆ ಅಂತ. ಸೊ manjanna ಮಾಸ್ಟರ್ ಮಾಡೋಣ, manjanna ನು ಹತ್ತು, ಈ ಕಡೆ ಮೋಕ್ಷಿತ ಹತ್ರ, ಈ ಕಡೆ ಗೌತಮಿ ಹತ್ರ, ಮನೇಲೆಲ್ಲ ಒಂದ್ ಸ್ವಲ್ಪ ಎಮೋಷನಲ್ ಆದ್ರು. ಆಮೇಲೆ ಶಿಶಿರ್ನು ಅಳ್ಸಿದ್ರು, ನಗುವಾಗಿ ಎಲ್ಲಾರು ನಗ್ಸ್ಬಿಟ್ರು ಗುರು manjanna.
ಲಿಟ್ರಲಿ ಈ ಎಪಿಸೋಡ್ ಫುಲ್ಲು manjanna ತಿಂದು ಬಿಸಾಕ್ಬಿಟ್ರು. manjanna ನ ಯಾಕೆ ಸ್ಟ್ರಾಟಜಿ ಕಿಂಗ್ ಅಂತ ಹೇಳ್ತಾರೆ ಅಂತ ಗೊತ್ತಾಯ್ತು ಅಂತ ಅನ್ಕೊಂತೀನಿ. ಸೊ ಇಷ್ಟಾಗಿತ್ತು ಇವತ್ತಿನ ಎಪಿಸೋಡ್ ರಿವ್ಯೂ. ಇದೇ ಥರ ಪ್ರತಿದಿನ ಪ್ರತಿ ಎಪಿಸೋಡ್ ರಿವ್ಯೂ ಕೂಡ ನನ್ನ ಚಾನಲ್ ಬರುತ್ತೆ. ಈಗ ಯಾವ ರೀತಿ ಸಪೋರ್ಟ್ ಮಾಡ್ತಾ ಇದ್ದೀರಾ ಅದೇ ರೀತಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, thanks for watching, signing off, bye. ನಾನು ನಿಮ್ಮ ಗಗನ್ ಸಿಂಹ ನಾನ್ ವೆಜ್.